Delhi ವಿಧಾನಸಭಾ ಚುನಾವಣೆಯ ಮತ ಎಣಿಕೆ ಕಾರ್ಯ ಪ್ರಾರಂಭವಾಗಿದೆ. ಎಸ್, ಇನ್ನು ದೆಹಲಿ ಫಲಿತಾಂಶದತ್ತ ಇಡೀ ದೇಶದ ಚಿತ್ತ. ದೆಹಲಿಯಲ್ಲಿ ಮತ ಎಣಿಕೆ ಕಾರ್ಯ ಆರಂಭವಾಗಿದೆ. ಮೊದಲಿಗೆ ಅಂಚೆ ಮತಗಳ ಎಣಿಕೆ ಕಾರ್ಯ ನಡೆಯುತ್ತೆ. ಬೆಳಗ್ಗೆ 8:30ರ ನಂತರ ಇವಿಎಂಗಳ ಮತ ಎಣಿಕೆ ನಡೆಯುತ್ತೆ. ಇನ್ನು ಮತಯಂತ್ರ ಕೇಂದ್ರದ ಸುತ್ತ 3 ಹಂತದ ಭದ್ರತೆಯನ್ನ ಮಾಡಲಾಗಿದೆ. ಮಧ್ಯಾಹ್ನದ ವೇಳೆಗೆ ಫಲಿತಾಂಶದ ಸ್ಪಷ್ಟ ಚಿತ್ರಣ ಸಿಗುತ್ತೆ. ನೋಡಿ, ದೆಹಲಿ ಫಲಿತಾಂಶದತ್ತ ಇಡೀ ದೇಶದ ಚಿತ್ತ. ದೆಹಲಿಯಲ್ಲಿ ಮತ ಎಣಿಕೆ ಕಾರ್ಯ ಇದಾಗಲೇ ಆರಂಭವಾಗಿದೆ. ಮೊದಲಿಗೆ ಅಂಚೆ ಮತಗಳ ಎಣಿಕೆ ಕಾರ್ಯ ನಡೆಯುತ್ತೆ. ಅದಾದ ನಂತರ ಅಂದ್ರೆ ಬೆಳಗ್ಗೆ 8:30ರ ನಂತರ ಇವಿಎಂಗಳ ಮತ ಎಣಿಕೆ ಪ್ರಾರಂಭವಾಗುತ್ತೆ. ಮತಯಂತ್ರ ಕೇಂದ್ರದ ಸುತ್ತ 3 ಹಂತದ ಭದ್ರತೆಯನ್ನ ಮಾಡಲಾಗಿದೆ. ಇನ್ನು ಬಿಗಿ ಬಂದೋಬಸ್ತಿನ ನಡುವೆ ಇನ್ನು ಮತ ಎಣಿಕೆ ಕಾರ್ಯ ನಡೀತಿರುವಂತದ್ದು. ಮಧ್ಯಾಹ್ನದ ವೇಳೆಗೆ ಫಲಿತಾಂಶದ ಸ್ಪಷ್ಟ ಚಿತ್ರಣ ನಿಮ್ಮ ಮುಂದಿರುತ್ತೆ. ಇನ್ನು ದೆಹಲಿ ವಿಧಾನಸಭಾ ಚುನಾವಣೆ 2025 ಮತದಾನ ಬುಧವಾರ ಅಂದ್ರೆ ಫೆಬ್ರವರಿ 5ರಂದು ಪೂರ್ಣಗೊಂಡಿದ್ದು, ಇಂದು ಶನಿವಾರ ಫೆಬ್ರವರಿ 8ರಂದು ಮತ ಎಣಿಕೆ ನಡೆದು ಫಲಿತಾಂಶ ಹೊರಬೀಳುತ್ತೆ. ಚುನಾವಣೆ ಆಯೋಗವು ದೆಹಲಿಯ 70 ಸೀಟ್ಗಳಲ್ಲಿ ಯಾವ ಪಕ್ಷ ಅತಿ ಹೆಚ್ಚು ಸೀಟ್ ಗಳಿಸಲಿದೆ ಎಂಬುದನ್ನು ಕೆಲವೇ ಕ್ಷಣಗಳಲ್ಲಿ ಬಹಿರಂಗಗೊಳಿಸಲಿದೆ. ಬೆಳಗ್ಗೆ 8 ಗಂಟೆಯಿಂದಲೇ ಮತ ಎಣಿಕೆ ಆರಂಭವಾಗಿದೆ. ಇನ್ನು ಚುನಾವಣಾ ಅಧಿಕಾರಿಗಳು, ಸಿಬ್ಬಂದಿ ಎಲ್ಲಾ ಸಿದ್ಧತೆಗಳೊಂದಿಗೆ ಮತ ಎಣಿಕೆಯನ್ನ ಮಾಡಲಿದ್ದಾರೆ. ಎಎಪಿ ಬಿಜೆಪಿ ಮಧ್ಯೆ ಪ್ರಬಲ ಪೈಪೋಟಿ ಕಂಡು ಬಂದಿದ್ದು, ಈ ಬಾರಿ ದೆಹಲಿ ಯಾರ ಪಾಲಾಗತ್ತೆ ಎಂಬುದು ತೀವ್ರ ಕುತೂಹಲವನ್ನ ಮೂಡಿಸಿದೆ. ಇನ್ನು ಈ ಕೌತುಕಕ್ಕೆ ಕೆಲವೇ ಗಂಟೆಗಳಲ್ಲಿ ತೆರೆ ಬೀಳತ್ತೆ. ನೋಡಿ, ದೆಹಲಿ ಫಲಿತಾಂಶದತ್ತ ಇಡೀ ದೇಶದ ಚಿತ್ತ. ದೆಹಲಿಯಲ್ಲಿ ಮತ ಎಣಿಕೆ ಕಾರ್ಯ ಇದೀಗ ಆರಂಭವಾಗಿದೆ. ಮೊದಲಿಗೆ ಅಂಚೆ ಮತಗಳ ಎಣಿಕೆ ಕಾರ್ಯ ನಡೆಯುತ್ತೆ. ಅದಾದ ನಂತರ ಅಂದ್ರೆ 8:30ರ ನಂತರ ಇವಿಎಂಗಳ ಮತ ಎಣಿಕೆ ಪ್ರಾರಂಭವಾಗುತ್ತೆ. ಮತಯಂತ್ರ ಕೇಂದ್ರದ ಸುತ್ತ 3 ಹಂತದ ಭದ್ರತೆಯನ್ನ ಮಾಡಲಾಗಿದ್ದು, ಮಧ್ಯಾಹ್ನದ ವೇಳೆಗೆ ಫಲಿತಾಂಶದ ಸ್ಪಷ್ಟ ಚಿತ್ರಣ ನಿಮ್ಮ ಮುಂದಿರುತ್ತೆ. ಇನ್ನು ಇಡೀ ದೇಶದ ಗಮನ ಸೆಳೆದಿದೆ ದೆಹಲಿ ವಿಧಾನಸಭಾ ಚುನಾವಣೆ. ಗೆಲುವಿನ ನಿರೀಕ್ಷೆಯಲ್ಲಿ 3 ರಾಜಕೀಯ ಪಕ್ಷಗಳಿದೆ. ಇದೀಗ 70 ಕ್ಷೇತ್ರದಿಂದ 699 ಅಭ್ಯರ್ಥಿಗಳು ಸ್ಪರ್ಧೆಯನ್ನ ನಡೆಸಿದ್ದಾರೆ. ಬಿಜೆಪಿ ಎಎಪಿ ಮಧ್ಯ ಇದೀಗ ನೇರ ನೇರ ಪೈಪೋಟಿ ಇದೆ. ಫೆಬ್ರವರಿ 5ರಂದು ನಡೆದಿದ್ದಂತಹ ಮತದಾನ ಇನ್ನು ಚುನಾವಣೆಯಲ್ಲಿ ಶೇ. 60.42ರಷ್ಟು ಮತದಾನ ನಡೆದಿತ್ತು. ಫೆಬ್ರವರಿ 5ರಂದು ನಡೆದಿದ್ದಂತಹ ದೆಹಲಿಯ ವಿಧಾನಸಭಾ ಚುನಾವಣಾ ಇನ್ನು ಗೆಲುವಿನ ನಿರೀಕ್ಷೆಯಲ್ಲಿ 3 ರಾಜಕೀಯ ಪಕ್ಷಗಳಿದೆ. ಹಾಗಾದ್ರೆ ದೆಹಲಿ ಬಿಜೆಪಿಗೂ ಅಥವಾ ಆಮ್ ಆದ್ಮಿ ಪಾರ್ಟಿಗೂ ಅನ್ನುವಂತಹ ಪ್ರಶ್ನೆ ಎದುರಾಗಿದೆ. ಇನ್ನು ಹ್ಯಾಟ್ರಿಕ್ ಗೆಲುವಿನ ನಿರೀಕ್ಷೆಯಲ್ಲಿ ಆಪ್ ಪಕ್ಷ ಇದೆ. 27 ವರ್ಷಗಳ ಬಳಿಕ ದೆಹಲಿ ಗದ್ದುಗೆ ಏರತ್ತಾ ಬಿಜೆಪಿ? ಹಾಗಾದ್ರೆ ಕಾದು ನೋಡ್ಬೇಕಾಗಿದೆ. ಬಿಜೆಪಿಗೆ ಮುನ್ನಡೆ ಅಂತ ಎಲ್ಲ ಸಮೀಕ್ಷೆಗಳು ಕೂಡ ಭವಿಷ್ಯ ನುಡಿದಿದೆ. 3 ಸರ್ವೆಗಳಲ್ಲಿ ಮಾತ್ರ ಆಪ್ಗೆ ಬಹುಮತ ಸಿಕ್ಕಿರುವಂಥದ್ದು. ಇನ್ನು ಕಾಂಗ್ರೆಸ್ 1-2 ಸ್ಥಾನ ಗೆಲ್ಲೋದೇ ಹೆಚ್ಚು ಅಂತ ಸಮೀಕ್ಷೆ ವರದಿಯನ್ನ ಹೇಳಿದೆ. ಇನ್ನು ಭಗ್ನವಾಗುತ್ತಾ ಆಪ್ ಹ್ಯಾಟ್ರಿಕ್ ಗೆಲುವಿನ ಕನಸು? 27 ವರ್ಷದ ಬಳಿಕ ಬಿಜೆಪಿ ಅಧಿಕಾರಕ್ಕೆ ಬರುತ್ತೆ ಅಂತ ಇದೀಗ ಸಮೀಕ್ಷೆ ಹೇಳಿರುವಂಥದ್ದು. ಇನ್ನು ಬೆಳಗ್ಗೆ 8 ಗಂಟೆಗೆ ಮತ ಎಣಿಕೆ ಆರಂಭವಾಗಿದೆ. ಅಂಚೆ ಮತಗಳ ಎಣಿಕೆ ಬಳಿಕ ಇವಿಎಂ ಮತಗಳ ಎಣಿಕೆ ನಡೆಯುತ್ತೆ. ನೋಡಿ, ದೆಹಲಿ ಫಲಿತಾಂಶದತ್ತ ಇಡೀ ದೇಶದ ಚಿತ್ತವೇ ಇದೆ. ದೆಹಲಿಯಲ್ಲಿ ಮತ ಎಣಿಕೆ ಕಾರ್ಯ ಇದಾಗಲೇ ಆರಂಭವಾಗಿರುವಂಥದ್ದು. ಮೊದಲಿಗೆ ಅಂಚೆ ಮತಗಳ ಎಣಿಕೆ ಕಾರ್ಯ ಪ್ರಾರಂಭವಾಗಿದೆ. ಇನ್ನು ಬೆಳಗ್ಗೆ 8:30ರ ನಂತರ ಇವಿಎಂಗಳ ಮತ ಎಣಿಕೆ ನಡೆಯುತ್ತೆ. ಮತಯಂತ್ರ ಕೇಂದ್ರದ ಸುತ್ತ 3 ಹಂತದ ಭದ್ರತೆಯನ್ನು ಮಾಡಲಾಗಿದ್ದು, ಮಧ್ಯಾಹ್ನದ ವೇಳೆಗೆ ಫಲಿತಾಂಶದ ಸ್ಪಷ್ಟ ಚಿತ್ರಣ ನಿಮ್ಮ ಮುಂದೆ ಇರುತ್ತೆ. ಇಡೀ ದೇಶದ ಗಮನ ಸೆಳೆದಿರುವಂತಹ ದೆಹಲಿ ವಿಧಾನಸಭಾ ಚುನಾವಣಾ ಫಲಿತಾಂಶಕ್ಕೆ ಮತ ಎಣಿಕೆ ಆರಂಭವಾಗಿದೆ. ಇನ್ನು ಮಧ್ಯಾಹ್ನ ವೇಳೆಗೆ ಮತದಾರರು ಬರೆದ ಅಭ್ಯರ್ಥಿಗಳ ಭವಿಷ್ಯ ಬಹಿರಂಗವಾಗುತ್ತೆ.
जब शुरुआत करी हमारे पास कुछ भी नहीं था। कोई सोच नहीं सकता था कि आम आदमी पार्टी राजनीति में सफल हो सकती है। ना हमारे पास पैसे की ताकत थी, ना हमारे पास बाहुबल था, ना हम धर्म की राजनीति करते हैं, ना हम वोट बैंक की राजनीति करते हैं। लेकिन दिल्ली के लोगों का प्यार था, भगवान का आशीर्वाद था कि आज हम यहाँ तक पहुंचे हैं। और मुझे पूरा भरोसा है कि दिल्ली के लोगों का प्यार और ऊपर वाले का आशीर्वाद हम पे बना रहेगा।
उस म्यूनिसिपैलिटी के मुख्यमंत्री के इलेक्शन के लिए उन्होंने सारी लोक लज्जा त्याग कर बिल्कुल जो है निर्वस्त्र हो गए। ये बहुत शर्म की बात
क्या एक तरफा कार्रवाई हो रही है सर? और दूसरा सवाल इसी में सर, क्यों बाकी पार्टियों के आप लोगों के आरोपों को गंभीरता से नहीं ले रहे हैं? आपको हर बार कहते हैं कि नहीं ये पार्टी झूठ बोलती है।
अब देखिए, उनको अपनी नौकरी बचानी है, कोई आईपीएस हो, कोई आईएएस अफसर हो, अब उन सबको आज किसी भी बात पे सस्पेंड कर दिया जाता है, फिर आप लड़ते रहो मुकदमे, सस्पेंड रहो, तो कोई आदमी जो है अपनी नौकरी को दाव पे नहीं लगाता। और इसी तरीके से जो है आज प्रजातंत्र चल रहा है।
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162, GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya digital networks 53, Gajanan digital number 836, Malnad Infotech private limited number 56, Metrocast number 830, victory digital number 167ರಲ್ಲಿ ನೋಡಿ ಆನಂದಿಸಿ.